ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಏನಪ್ಪ ಇವತ್ತು ರೆಡಿ ಆಗ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ಬೋದು. ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ಆಷಾಡ ಶುಕ್ರವಾರ ಇರೋದ್ರಿಂದ ಆ, ಇಲ್ಲೊಂದು ತುಂಬಾನೇ ಪವರ್ಫುಲ್ ದೇವಸ್ಥಾನ. ಓ ಓ ಒಂದೇ ಒಂದು ನಿಮಿಷ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಕ್ಯೂನಲ್ಲಿ ನಿಂತಿದ್ದಾರೆ ಜನ. ಇವತ್ತು ಏನ್ ದರ್ಶನ ಆಗುತ್ತೋ ಇಲ್ವೋ, ಒಂದೇ ಒಂದ್ ನಿಮಿಷ ಹಂಗೆ ಇರಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಜನ ಕಾಣ್ತಾ ಇದ್ದಾರೆ ಅಂತ. ನೋಡಿ, ಜನ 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 ಮರುಳು ಜಾತ್ರೆ ಮರುಳು. ಒಳಗಡೆ ಹೆಂಗೆ ದರ್ಶನ ಆಗುತ್ತಾ ಏನು? ನಾನು ಒಂದು ಟೈಮು ನಿಮ್ಮನ್ನ ಎಲ್ಲ ಕರ್ಕೊಂಬಂದಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ಈ ದೇವಸ್ಥಾನ ತುಂಬಾನೇ ಪವರ್ಫುಲ್ ಅಂತ ಹೇಳಿದ್ನಲ್ಲ. ಇಲ್ಲಿ ನಾನ್ ವೆಜ್ಜು ಮಾಡ್ತಾರೆ, ಹಾಗೆ ಶುಕ್ರವಾರ ಮಂಗಳವಾರ ಆ, ಹಾಗೆ ಆ, ಈ ಹರಕೆಗಳನ್ನ ಕಟ್ಕೊಂಡಿರ್ತಾರೆ. ಅಮಾವಾಸ್ಯೆ ಪೌರ್ಣಮಿ ನಾನ್ ವೆಜ್ ಪ್ರಿಯರಿಗಂತೂ ಇದು ಒಳ್ಳೆ ದೇವಸ್ಥಾನ. ಅಂದ್ರೆ ಹರಕೆ ಕಟ್ಕೊಂಡು ವರ್ಷ ವರ್ಷ ನಾವು ಹಿಂಗೆ ಕೋಳಿ ಕುಯ್ತೀವಿ, ಮರಿ ಕಡಿತೀವಿ ಅಂತೆಲ್ಲ ಅನ್ಕೊಂಡಿರ್ತಾರಲ್ಲ, ಆ ದೇವಸ್ಥಾನ ಇದು. ಇದು ಇರುವಂಥದ್ದು ಆ ನೆಲಮಂಗ್ಲದ ಹತ್ರ ಆ ಕುಣಿಗಲ್ ರೋಡು. ಕುಣಿಗಲ್ ರೋಡಲ್ಲಿ ಗೂಬೆಕಲ್ಲಮ್ಮ ದೇವಸ್ಥಾನ ಅಂತ. ಒಂದ್ಸತಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗತ್ತೆ, ಆ ಲಿಂಕು ಕೂಡ ಸಿಗುತ್ತೆ. ಒಂದ್ಸತಿ ಓಪನ್ ಮಾಡಿ. ಯಾರಿಗೆಲ್ಲ ಮದ್ವೆ ಆಗಿರಲ್ವೋ, ಮಕ್ಳಿರಲ್ವೋ ಅಂಥವರೆಲ್ಲ ಈ ದೇವಸ್ಥಾನಕ್ಕೆ ಬಂದು ಹರಕೆನ ಕಟ್ಕೊಂಡು ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ತೀನಿ, ಲೈನಲ್ಲಿ ನಿಂತ್ಕೊಂತೀನಿ, ಆದಷ್ಟು ಒಳಗಡೆ ಹೋಗ್ತಾ ದರ್ಶನ ಬೇಗ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನೋಡೋಣ, ಆ ಅಲ್ಲಿ ತನಕ ಹೋಗಿ ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ ನಾನು, ನೋಡೋಣ. ಜನ ಜಾಸ್ತಿ ಇದ್ದಿದ್ ಕಾರಣ ಒಳಗಡೆ ಹಂಗೆ ಪಾಪ ಬಿಟ್ಬಿಟ್ರು ಸ್ವಲ್ಪ. ಯಾಕಂದ್ರೆ ನಾನು ಇಲ್ಲೊಂದ್ಸತಿ ವಿಡಿಯೋ ಬೇರೆ ಮಾಡಿದ್ನಲ್ಲ, ಯೂಟ್ಯೂಬರ್ ಅಂತ ಗೊತ್ತಾಗಿ ಪಾಪ ಬಿಟ್ರು. ಒಳಗಡೆ ದರ್ಶನನೂ ಆಯ್ತು. ತುಂಬಾ ಜನ ಇದ್ದಾರೆ, ಪಾಪ ಇವ್ರಿಗೆಲ್ಲ ಡಿಸ್ಟರ್ಬ್ ಆಗೋದ್ ಬೇಡ. ಹೋಗ್ತೀನಿ, ಆಚೆ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀನಿ. ನೋಡಿ ಎಲ್ಲ ಕೂಗಾಡ್ತಾ ಇದ್ದಾರೆ, ಮುಂದೆ ಹಿಂದೆ ಅಂತ ಕೂಗಾಡ್ತಾ ಇದ್ದಾರೆ. ವಿಡಿಯೋ ಮಾಡಕ್ಕೆ ಒಳಗಡೆ ಪೂಜೆ ನಡೀತಾ ಐತೆ. ವಿಡಿಯೋ ಮಾಡೋಕ್ಕೆ ತುಂಬಾನೇ ಇದಿರೋದ್ರಿಂದ, ಡಿಸ್ಟರ್ಬೆನ್ಸ್ ಇರೋದ್ರಿಂದ ಒಳಗಡೆ ವಿಡಿಯೋನ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಒನ್ ಟೈಮ್ ಮಾಡಿದ್ದೀನಿ ವಿಡಿಯೋನ, ಬೇಕಾದ್ರೆ ಒಂದ್ಸತಿ ನೀವು ಚೆಕ್ನ ಮಾಡ್ಕೊಳ್ಳಿ. ಇಲ್ಲಿಂದ ಸ್ವಲ್ಪ ಬೇರೆ ಕೆಲಸನೂ ಪರ್ಸ್ನಲ್ ಕೆಲಸ ಇರೋದ್ರಿಂದ ಅಲ್ಲಿ ಕೂಡ ಹೋಗಬೇಕು. ನಾನು ಎಲ್ಲಿಗೆ ಹೋಗ್ತೀನಿ ಅಂತ ಸರ್ಪ್ರೈಸಾಗಿ ಹೇಳ್ತೀನಿ ನಿಮಗೆ. ಹಾಗೆ ಇಲ್ಲಿನ ದರ್ಶನ ಮಾಡೋದಕ್ಕೆ ಆಗಲಿಲ್ಲ ಪಾಪ, ನಿಮಗೆಲ್ಲ ಈ ದೇವ್ರನ್ನ ಇನ್ನೊಂದ್ಸತಿ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಒಂದ್ಸತಿ ಪೂರ್ತಿಯಾಗಿ ವಿಡಿಯೋನ ಮಾಡಿದ್ದೀನಿ, ಒಂದ್ಸತಿ ಅದ್ರಲ್ಲಿ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಯಾರಾದ್ರೂ ಬರಬೇಕು ಅಂತ ಅಂದ್ಕೊಂಡಿದ್ರೆ ಇದು ಗೂಬೆಕಲ್ಲಮ್ಮ ದೇವಸ್ಥಾನ ಅಂತ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಒಂದ್ಸತಿ ಬಂದು ಹೋಗಿ. ತುಂಬಾನೇ ನಂಬಿಕೆ ಇರುವಂಥ ದೇವಸ್ಥಾನ, ಹಾಗೆ ತುಂಬಾನೇ ಪವರ್ಫುಲ್ ದೇವಸ್ಥಾನ ಇದು. ಹಾಗೆ ಆ ಒಳ್ಳೊಳ್ಳೆ ಪವಾಡಗಳು ನಡೀತಾ ಇರ್ತವೆ ಇಲ್ಲಿ ಅಂತ ಹೇಳ್ತಾ ಬನ್ನಿ, ಆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ಕೂಡ ನಿಮಗೆ ಹೇಳ್ತೀನಿ. ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಮನೆಗೆ ಬಂದು ಆರಾಮಾಗಿ ಕೂತ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಕೂತ್ಬಿಡೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೀನಿ. ನಾನು ತಂದಿದ್ದೀನಿ ಏನಂತ ಹೇಳಬೇಕಾ? ಇದೊಂದು ಚಿಕ್ಕದು ಓಲೆ. ನನಗೆ ಓಲೆಗಳು ಅಷ್ಟೊಂದೇನು ಇಷ್ಟ ಆಗಲ್ಲ, ನಾನು ಆಲ್ಮೋಸ್ಟ್ ಎಲ್ಲ ಇಂಥವೇ ಇಡೋದು. ಬಟ್ ನಾನು ಇದ್ರೂ ಕೂಡ ನನಗೆ ಇಷ್ಟ ಆಗಲ್ಲ ಜಾಸ್ತಿ ಚಿನ್ನದ ಓಲೆಗಳೆಲ್ಲ, ನಾನು ಅಷ್ಟು ಇಷ್ಟಪಡಲ್ಲ. ವಯಸ್ಸಾದ ಮೇಲೆ ಹಾಕೋದಿದ್ದೇ ಇರುತ್ತಲ್ವ, ಹಂಗಾಗಿ ಜಾಸ್ತಿ ಇಷ್ಟಪಡಲ್ಲ. ಹಾಗೆ ಇದು ಓಪನ್ ಮಾಡಮ್ಮ. ಇಷ್ಟ ಆಯಿತು. ಡೈಲಿ ಹಾಕ್ಕೋಬೇಕು ಅಂತ ಒಂದು ಬಳೆನ ತಗೋಬೇಕು ತಗೋಬೇಕು ಅಂತ ಅಂದ್ಕೊತಾ ಇದ್ದೆ. ಬಟ್ ಡೈಲಿ ಯೂಸಿಗೆ ಹಾಕ್ಕೊತ ಹಾಕ್ಕೊಳ್ಳೋಕ್ಕೆ ಅಂತ ನೋಡಿ ಡಿಸೈನ್ ಚೆನ್ನಾಗಿದೆಯಾ? ಇದು ಎಷ್ಟಿತ್ತಮ್ಮ? ಐ ಇಲ್ಲ, ಹದಿಮೂರು ಹದಿಮೂರು ಹದಿನಾಲ್ಕು ಏನೋ ಇತ್ತು ಇದು.
ಹದಿನಾರು.
ಅಲ್ಲಿಗೆ ಎಷ್ಟು ಆಯಿತು ಅಂತ ಅಂದರೆ ಮರ್ತು ಮರ್ತೇ ಹೋಗ್ಬಿಟ್ನೆ ನಾನು. ಸ್ಲಿಪ್ಪು ಬೇರೆ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟೆ. ಇದು ಎಷ್ಟಾಯಿತು? ಹದಿನಾಲ್ಕು ಗ್ರಾಮಿಗೆ ಅಲ್ಲಿಗೆ ಏಳು ಸಾ ಏಳು ಸಾವಿರ ಸಮಥಿಂಗು, ಎಂಟು ಸಾವಿರ ಸಮಥಿಂಗ್ ಬರುತ್ತೆ. ಅಲ್ಲಿಗೆ ಕೂಲಿ, ವೇಸ್ಟೇಜು ಎಲ್ಲನೂ ನಮ್ಮಲ್ಲೇ ಹಾಕ್ಕೊಂಡು ಇದು ಮಾಡ್ತಾರಲ್ವ ಅವರು. ಹಾಗಾಗಿ ಅವ್ರ ಹತ್ರ ಚೌಕಾಸಿ ಮಾಡಿ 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 ಒಂದು ಸ್ವಲ್ಪ ಬಿಡಿಸ್ಕೊಂಡು ಈ ಡಿಸೈನ್ ಇಷ್ಟ ಆಯಿತು ಅಂತ ತೊಗೊಂಡೆ.
ಚೆನ್ನಾಗಿದೆ. ಅಂದರೆ ಸ್ವಲ್ಪ ಸ್ಟೋನ್ ಇರೋ ಅಂಥದ್ದು ನೋಡಿ, ಸ್ವಲ್ಪ ಸ್ವಲ್ಪ ಸ್ಟೋನ್ ಇದೆ ಅಷ್ಟೇ. ನನಗೆ ಕೈಗೆ ರಿಂಗ್ ಇಷ್ಟಪಡ್ತೀನಿ, ಹಾಗೆ ಈ ಥರ ಬಳೆಗಳನ್ನ ಇಷ್ಟಪಡ್ತೀನಿ, ಹಾಗೆ ಬ್ರಾಸ್ಲೆಟ್ ಬರ್ತಾವಲ್ಲ ಅಂಥವು ಇಷ್ಟ ಆಗುತ್ತೆ. ಬಟ್ ಕಿವಿಗೆ ಓಲೆ ಎಲ್ಲ ಇಷ್ಟ ಆಗಲ್ಲ. ಕಿವಿದು ಓಲೆ ಒಂದು ತೋರಿಸ್ತೀನಿ. ಚೆನ್ನಾಗಿದೆ. ಅಂದರೆ ಸಿಂಪಲ್ಲಾಗಿ ಎಲ್ಲ ಇದ್ರೂ ಇಕ್ ಇಕ್ಕಳಲ್ಲ. ಅಂದರೆ ಎಲ್ಲರೂ ಅಕಸ್ಮಾತು ಸಡನ್ನಾಗಿ ಏನಾದರೂ ಬಿದ್ದಾಗ ಎಲ್ಲರೂ ಹೋಗಬೇಕು ಅಂದ್ಕೊಂಡಾಗ ಇದು ಒಂದು ಹತ್ತತ್ರ ಎರಡು ಗ್ರಾಮು ಎರಡು ಗ್ರಾಮು ಇದೊಂದು ತೊಗೊಂಡಿದ್ದೀನಿ, ಸಾಕನ್ಸುತ್ತೆ. ಇದು ಇದು ಎಷ್ಟು ಕೊಟ್ಟೆ ಅಂತ ಅಂದರೆ ಹದಿನಾಲ್ಕು ಹದಿನಾರು ಹದಿನಾರು ಹೇಳಿದ್ರು, ನಾನು ಹದಿನಾಲ್ಕು ಹದಿನಾಲ್ಕೂವರೆ ಹದಿನಾಲ್ಕೂವರೆ ಕೊಟ್ಟೆ.
ಹದಿನಾರು ಅಂದಿದ್ದವರು. ಹದಿನಾಲ್ಕು, ಹದಿನಾಲ್ಕೂವರೆ.
ಅಲ್ಲಿಗೆ ಎಷ್ಟಾಯಿತು ಲೆಕ್ಕ ಹಾಕಿ, ಅಲ್ಲಿಗೆ ಏಳು ಎರಡಲಿ ಹದಿನಾಲ್ಕು, ಏಳು ಸಾವಿರದ ಇನ್ನೂರೈವತ್ತು ರೂಪಾಯಿ ಬಿತ್ತು. ಅಲ್ಲಿಗೆ ಹತ್ತತ್ರ ಎರಡು ಗ್ರಾಮೇ ಇದ್ದಿರೋದು, ಅಲ್ಲಿಗೆ ಏಳು ಸಾವಿರದ ಇನ್ನೂರೈವತ್ತು ರೂಪಾಯಿ ಒಂದು ಗ್ರಾಮ್ಗೆ ಇವರು ತೊಗೊಂಡಿರೋ ಅಂಥದ್ದು. ಪರವಾಗಿಲ್ಲ, ಇದು ಸಿಂಪಲ್ಲಾಗಿತ್ತು, ಅದಕ್ಕೆ ಈ ಡಿಸೈನು ಇಷ್ಟೇ ಇಷ್ಟೇ. ಸದ್ಯಕ್ಕೆ ಇವತ್ತು ಏನು ಅಂತಂದರೆ ಆಷಾಡ ಶುಕ್ರವಾರ ಒಳ್ಳೆ ದಿನ ಅಂತ ತೊಗೊಂಡಿದ್ದು. ಇವತ್ತು ಶುಕ್ರವಾರ ಅಲ್ವಾ, ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋದು ಒಡವೆಗಳು. ಒಡವೆ ತಗೊಂಡ್ರೆ ಇನ್ನೂ ಜಾಸ್ತಿ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಎಲ್ಲರೂ ತೊಗೊಬೇಕು ಅಂತೇನಿಲ್ಲ, ಪಾಪ ಎಲ್ಲರ ಹತ್ರನೂ ಅಷ್ಟೇ ಇದು ಮಾಡ್ಕೊಳಕ್ಕಾಗಲ್ಲ ಅಲ್ವಾ. ಯಾವುದಾದ್ರೂ ಇದ್ದರೆ ಒಂದು ಆಷಾಢದಲ್ಲಿ ತೊಗೊಳ್ಳಿ, ಆಷಾಢದಲ್ಲಿ ತೊಗೊಂಡ್ರೆ ಒಳ್ಳೆಯದಾಗತ್ತೆ. ಹಾಗೆ ಬಸವನ ಜಯಂತಿಗೆ ತೊಗೊತಾರಲ್ವ, ನಾನು ಆಷಾಢದಲ್ಲಿ ತೊಗೊತಾ ಇದ್ದೀನಿ. ನಮ್ಮ ತಾಯಿನೂ ಆಷಾಢದಲ್ಲಿ ಒಡವೆಗಳ್ನ ಅಷ್ಟು ಇದು ಮಾಡಿಕೊಂಡು ತೊಗೊಳ್ಳೋರು, ಆಷಾಢದಲ್ಲಿ ಅವ್ರಿಗೆ ಆಗ್ಬರುತ್ತೆ ಅಂತ. ನನಗೂ ಗೊತ್ತಿಲ್ಲ, ನಾನಿದು ಫಸ್ಟ್ ಟೈಮ್ ಆಷಾಢದಲ್ಲಿ ಹೋಗಿ ಒಡವೆನ ತೊಗೊಂಡಿರೋಂಥದ್ದು. ಇವಾಗ ಮದುವೆ ಸೀಸನ್ ಏನೂ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ಒಡವೆ ರೇಟ್ಗಳು ಕಡಿಮೆ ಇರುತ್ತೆ. ಯಾರಾದರೂ ತೊಗೊಬೇಕು ಅಂದ್ಕೊಂಡಿದ್ರೆ ಆಷಾಢ ಬೆಟರ್ ಅಂತ ಅಂದ್ಕೊತೀನಿ. ಇಲ್ಲಾಂದರೆ ಲಕ್ಷ್ಮೀ ಪೂಜೆಗಳು ಮಾಡ್ತಾರಲ್ವ ಶ ಶುಕ್ರವಾರ ಎಲ್ಲ ತುಂಬ ಒಳ್ಳೆ ದಿವಸ. ನೋಡೋಣ, ಇದನ್ನು ತೊಗೊಂಡಿದ್ದ ದೆಸೆ ನನಗೆ ಹೆಂಗಿರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ, ಇನ್ನು ಒಂದು ಸ್ವಲ್ಪ ದಿವಸದಲ್ಲೇ ಗೊತ್ತಾಗ್ಬಿಡುತ್ತೆ. ಹಾಗೆ ಇಲ್ಲಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಬಳೆ ಎಲ್ಲೋಯ್ತಮ್ಮ ಕೊಡು, ಕಳೆದೋದ್ರೆ ಅಷ್ಟೇ ನೀನೇ ಕೊಡಬೇಕು. ಹದಿನಾಲ್ಕು ಇಂಟು ಎಂಟು ಎಷ್ಟಾಗುತ್ತೆ?
ನಾನು ಸ್ವಲ್ಪ ಲೆಕ್ಕದಲ್ಲಿ ವೀಕ್.
ಎಲ್ಲ ಎಷ್ಟಾಗುತ್ತೆ ಬಿಟ್ರು?
ಆಲ್ಮೋಸ್ಟು ತೊಂ ಲಕ್ಷದೊಳಗಡೆ, ಅಂದರೆ ತೊಂಬತ್ತ ಎರಡು ಸಾವಿರನೋ ಅಲ್ಲಿಗೆ ತೊಂಬತ್ತೆಂಟು ಸಾವಿರನೋ ಏನೋ ಆಯಿತು ಅಂದ್ಕೊತೀನಿ. ಇದು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅದು ಸಪ್ರೇಟು, ಅದು ಬಂದು ಅದನ್ನ ಹದಿನಾಲ್ಕೂವರೆ ಕೊಟ್ಟಿರೋವಂಥದ್ದು. ಇಲ್ಲಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಸಾಕಾಗ್ಬಿಟ್ಟಿದ್ದೀನಿ ನಾನಂತೂ. ಸುತ್ತಿ ಸುತ್ತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನನ್ನ ಕೆಲಸ ಮುಗಿಸ್ಕೊಂಡು, ಒಂದು ಸತಿ ಹೋದ್ಮೇಲೆ ಏನಾದರೂ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಒಂದೇ ಸತಿ ಬಂದುಬಿಡಬೇಕು. ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಸಾಕಾಯಿತು. ವೀಡಿಯೋನ ಎಂಡ್ ಮಾಡ್ತೀನಿ. ಮುಂದಿನ ವೀಡಿಯೋ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.